ಚಿಕ್ಕಮಗಳೂರು: ಶವ ಸಂಸ್ಕಾರಕ್ಕೂ ಜಾಗ ಇಲ್ಲದೆ ಮೀನುಗಾರರ ಕುಟುಂಬಗಳ ಪರದಾಟ. ತೆಪ್ಪದಲ್ಲೇ ಶವ ಹೊತ್ತೊಯ್ದು ಸಂಸ್ಕಾರಕ್ಕೆ ಜಾಗ ಹುಡುಕಬೇಕು ಮೀನುಗಾರರು. ಎನ್ಆರ್ಪುರ ತಾಲೂಕಿನ ರಾವೂರು ಕ್ಯಾಂಪ್ನಲ್ಲಿ ಜನರ ಪರದಾಟ. ಮಲೆನಾಡಲ್ಲಿ ಮೀನುಗಾರರ ಕುಟುಂಬದ ಗೋಳು ಕೇಳೋರ್ಯಾರು? ಎನ್ಆರ್ಪುರ ತಾಲೂಕಿನ ಮೆಣಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾವೂರು ಕ್ಯಾಂಪ್. ಹಲವು ವರ್ಷಗಳಿಂದ ಮನವಿ ಮಾಡಿದ್ರೂ ಜಾಗ ನೀಡದ ಜಿಲ್ಲಾಡಳಿತ. ಮಳೆ ಬಂದ್ರೆ ಜನರ ಮನೆಯ ಹಿಂಬದಿಗೆ ಬರುವ ಭದ್ರಾ ಹಿನ್ನೀರು. ಮಳೆಗಾಲದಲ್ಲಿ ಸಂಪೂರ್ಣವಾಗಿ ಮುಳುಗಡೆಯಾಗುತ್ತೆ ಹಿನ್ನೀರು ಪ್ರದೇಶ. ಮೊಣಕಾಲುದ್ದದ ನೀರಿನಲ್ಲಿ ದಡದ ಬಳಿ ಮಾಡಬೇಕು ಶವ ಸಂಸ್ಕಾರ. ಮೃತದೇಹವನ್ನ ತೆಪ್ಪದಲ್ಲೇ ಕೊಂಡೊಯ್ದು ಮಾಡಬೇಕು ಅಂತಿಮ ವಿಧಿ ವಿಧಾನ. ರಾವೂರು ಮೀನು ಕ್ಯಾಂಪ್ನ 50ಕ್ಕೂ ಹೆಚ್ಚು ಕುಟುಂಬಗಳ ಶವ ಸಂಸ್ಕಾರಕ್ಕೆ ಗೋಳಾಟ. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕು. ವರದಿ ಪ್ರಕಾಶ್ ಬಕ್ಕಿ, PrajaPower TV, Chikkamagaluru.
ವರ್ಷದಿಂದಲೂ ಸಮೇತ ನಮಗೊಂದು ಸ್ಮಶಾನ ಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ, ಎಲ್ಲೂ ಕೇಳಿಲ್ಲ. ಹಾಗಾಗಿ ನಮಗೆ ನಾವು ಕೇಳಿದ್ವಿ, ಕೇಳಿದ್ರು ಸಮೇತ ಕೊಡಲಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು 4 ವರ್ಷದ ಹಿಂದೆ ನಮ್ಗೆ ಯಾವುದೋ ಒಂದು ಜಾಗ ತೋರಿಸಿದ್ರು, ನಮ್ಗೊಂದು ಸ್ಮಶಾನ ಆಗಿದೆ ಅಂತೇಳಿ. ಅದು ಯಾರ್ದೋ ಒಂದು ಖಾತೆ ಜಾಗನ ಯಾವುದೋ ಒಂದಿತ್ತು, ಒತ್ತುವರಿ ಜಾಗದಲ್ಲಿ ತೋರಿಸಿದ್ರು. ಅದಕ್ಕೆ ನಾವು ಇಲ್ಲಿಂದ 4 ಕಿಲೋಮೀಟರ್ ಹೋಗೋದು ಬೇಡ, ನಮಗೆ ಹತ್ತಿರದಲ್ಲಿರೋ ಒಂದು ಜಾಗ ಕೊಡಿ ಅಂತ ಕೇಳಿದ್ವಿ. ಹಾಗಾಗಿ ಕೇಳಿ ನಾವೆಲ್ಲ ಅಪ್ಲಿಕೇಶನ್ ಕೊಟ್ವಿ. ಸರ್ಕಾರ ಮಟ್ಟದಲ್ಲೂ ಸಮೇತ ಪ್ರೋಗ್ರೆಸ್ ಇತ್ತು. ಆದರೆ ನಾವು ಇದನ್ನ ಇದು 2-3ನೇ ಸತಿ ಆಯಿತು ಇದನ್ನ ನಾವು ಮನವಿ ಕೊಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಶಾಸಕರಿಗೂ ಆಮೇಲೆ ಜಿಲ್ಲಾ ಪರಿಷತ್ ಸದಸ್ಯರಿಗೂ ಸಮೇತ ಹೇಳ್ತಾ ಇದೀವಿ, ದಯವಿಟ್ಟು ಇದೆಲ್ಲ ನೋಡಿದ ಮೇಲಾದರೂ ಸಮೇತ ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಮನಗಡಬೇಕು, ನನ್ನ ಕ್ಷೇತ್ರದಲ್ಲಿ ಈ ರೀತಿ ಇದೆಯಲ್ಲ ಅಂತ ಹೇಳಿ ನೀವು ಇದು ಮಾಡ್ಕೊಂಡು ನಮಗೆ ದಯವಿಟ್ಟು ನಾವೇನು ಹೇಳ್ತಾ ಇಲ್ಲ, ನಮಗೆ ನೂರಾರು ಎಕರೆ ಕೊಡಿ ಅಂತ ಹೇಳ್ತಾ ಇಲ್ಲ. ಯಾರಿಗೋ ಎಲ್ಲಿಗೋ ರೋಡ್ ಮಧ್ಯನೋ ಅಥವಾ ಟೌನ್ ಮಧ್ಯೆ ಎಲ್ಲ ಕೊಡ್ತೀರಿ, ನಮಗೆ ಕಾಡು ಮಧ್ಯೆ ಇರೋಕ್ಕೆ ಒಂದು ಎಕರೆನ 2 ಎಕರೆ ಕೊಡಿ ಸಾಕು ನಮ್ಗೆ ಅಷ್ಟೇ. ದಯವಿಟ್ಟು ಶಾಸಕರಲ್ಲಿ ಮತ್ತೆ MP Srinivas Kota ಇದ್ದಾರೆ, ಅವರು ಮೊನ್ನೆ ಸಂಸದರು, ಅವ್ರ ಹತ್ರನೂ ಮನವಿ ಮಾಡ್ತೀವಿ, DC ಹತ್ರ ಎಲ್ಲರ ಹತ್ರನೂ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ ಪರಿಸ್ಥಿತಿ ಹೆಚ್ಚು ಕಡಿಮೆ 5 ವರ್ಷದಿಂದ ಮುಂದುವರಿತಾ ಇದೆ. ದಯವಿಟ್ಟು ನಮಗೊಂದು ಸ್ಮಶಾನ ಮಂಜೂರು ಮಾಡಿಕೊಡಿ. ಈ ಮೂಲಕ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಸಮೇತ ಕೈ ಮುಗಿದು ಕೇಳ್ತಾ ಇದೀವಿ, ನಮ್ಮ ಪರಿಸ್ಥಿತಿ ಈ ರೀತಿ ಬೇಡ, ದಯವಿಟ್ಟು ನಮಗೇನಾದ್ರೂ ಒಂದು ಅವಕಾಶ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ನಾವೆಲ್ಲ ಒಂದೇ ಕುಟುಂಬದವರು, ಪಕ್ಷಾತೀತವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ. ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ದಯವಿಟ್ಟು ಇದೊಂದು ವಿಚಾರನ ನೀವೆಲ್ಲ ಗಮನಕ್ಕೆ ತಂದು ಇದನ್ನ ಇದು ಮಾಡಿ ಅಂತ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಮೀಡಿಯಾದವರು ಇದನ್ನು ಸಮೇತ ಪಬ್ಲಿಕ್ ಮಾಡಿ ಇದು ಜನಪ್ರತಿನಿಧಿಗಳಿಗೆ ಇದನ್ನ ತಲುಪುವಂತ ಕೆಲಸನ ನೀವು ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇದೀವಿ. ಜೈ ಹಿಂದ್.
ಪರಿಸ್ಥಿತಿನ ನಾಳೆ ದಿನ ಇದೇ ತರ ಯಾರಿಗಾದ್ರೂ ಬರೋಕ್ಕಿಂತ ಮುಂಚೆನೇ ನೀವು ಅಲರ್ಟ್ ಆಗಿ ನಮಗೊಂದು 2 ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕು. ಹತ್ರದಲ್ಲಿರೋ ಪ್ರದೇಶದಲ್ಲಿ ಒಂದು 2 ಎಕರೆ ನಮ್ಗೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ವಿನಂತಿಸುತ್ತೇನೆ. ಹಾಗೆ ಇನ್ನೊಂದ್ಸರಿ ಈ ತರ ನಮ್ಮೂರಲ್ಲಿ ಏನಾದ್ರು ಸಮಸ್ಯೆ ಬಂದಾಗ, ಏನಾದ್ರು ಸಾವು ಬಂದಾಗ ನಾವು ತಹಸೀಲ್ದಾರ್ ಆಫೀಸ್ ಅಥವಾ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಾವು ಕಡ್ಡಾಯವಾಗಿ ಸ್ಟ್ರೈಕ್ ಮಾಡಲೇಬೇಕಾಗಿತ್ತೆ. ಮಾಡ್ತೀವಿ, ಮಾಡೇ ಮಾಡ್ತೀವಿ ನಾವು. ಯಾಕಂದ್ರೆ ಈ ಪರಿಸ್ಥಿತಿ ನಾವು ಈ 50-70 ವರ್ಷದಿಂದ ಅನುಭವಿಸ್ಕೊಂಡಿದೀವಿ. ನಮ್ಮ ಅಜ್ಜ ಅಪ್ಪ ಅವರ ಅಪ್ಪನ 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 ಅಪ್ಪನಿಂದನೂ ನಾವು ಇದೇ ತರ ಮಣ್ಣು ಮಾಡ್ತಾ ಬಂದಿದ್ದಾರೆ. ನಮ್ಗೆ ಅಂತ ಒಂದು ಭೂಮಿ ಕೊಟ್ಟಿಲ್ಲ. ಈ ಪರಿಸ್ಥಿತಿನ ಇನ್ನುವರೆಗೂ ಬರಬಾರ್ದು. ದಯವಿಟ್ಟು ನಮಗೊಂದು 2 ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ದಯವಿಟ್ಟು ಮಾಡ್ಕೊಡಿ.